ನಮಸ್ಕಾರ ರೀ. ಮಾವಿನಕಾಯಿ ಚಟ್ನಿ ಮಾಡೋದಂತ ತೋರಿಸ್ತೇನೆ ಇವತ್ತು. ಊಟದ ಜೊತೆ ಚಟ್ನಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕೈತಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆಲ್ಲದಕ್ಕೂ ಸೈ ನೋಡ್ರಿ. ಬರೀ ಬಾಯಲ್ಲೇ ತಿನ್ನಂಗಾಗಿರ್ತೈತಿ. ಇದಕ್ಕೆ ಕಡ್ಲಿಬೇಳೆ ನೆನೆಸಿಟ್ಕೊಂಡೇನಿ. ಮಾವಿನಕಾಯಿ ಹೋಳು ತೊಗೊಂಡೇನಿ. ಮೇಲಿನ ಸಿಪ್ಪಿ ಎಲ್ಲ ತೆಗೆದು ಸಣ್ಣಕ್ಕೆ ಹೆಚ್ಚಿಟ್ಕೋಬೇಕು. ಇಲ್ಲಿ ಬೆಲ್ಲ, ಕೊತ್ತಂಬರಿ, ಕೊಬ್ಬರಿ, ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು, ಖಾರ ಪುಡಿ ಎಲ್ಲ ಇಟ್ಕೊಂಡೇನಿ. ಇದನ್ನು ಮಾಡೋಣ ಬರ್ರಿ. ಏನು ಐದು ನಿಮಿಷದ ಕೆಲಸ, ಪಟ ಪಟ ಅಂತ ಮಾಡ್ಬೋದು. ಬಿಸಿ ಬಿಸಿ ರೊಟ್ಟಿಗಂತೂ ಹಚ್ಕೊಂಡು ತಿಂದುಬಿಟ್ರೆ ಏನೂ ಬೇಡ ನೋಡ್ರಿ. ನಾನು ಗೋಕಾಯಿ ತೊಗೊಂಡು ಸಣ್ಣಗೆ ಸಿಪ್ಪಿ ತೆಗೆದು ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಇವಾಗ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿಬಿಟ್ರೆ ಚಟ್ನಿ ರೆಡಿ ನೋಡ್ರಿ. ಸಿಪ್ಪಿ ತೆಗೆದು ಸಣ್ಣಗೆ ಹೆಚ್ಚಿಟ್ಕೊಂಡಂಥ ಮಾವಿನಕಾಯಿ, ಆಮೇಲೆ ನೆನೆಸಿಟ್ಕೊಂಡಂಥ ಕಡ್ಲಿಬೇಳೆ, ಇವರ ಒಂದೆರಡು ಮೂರು ತಾಸು ನೆನಿಬೇಕು ಕಡ್ಲಿಬೇಳೆ. ಕಡ್ಲಿಬೇಳೆ ಹಾಕ್ಕೊಂಡೆ, ಮಾವಿನಕಾಯಿ ಹೋಳು ಹಾಕ್ಕೋತೇನೆ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಸ್ವಲ್ಪ ಬೆಲ್ಲ ಹಾಕೋಣ. ಮಾವಿನಕಾಯಿ ಹುಳಿ ಇರ್ತತಿ. ಒಂದು ಈಟ ಕೊಬ್ಬರಿ ತುರಿ ಹಾಕೋಣ, ಭಾಳ ರುಚಿ ಕೊಡ್ತತಿ. ಫೈನಲಾಗಿ ಕೊತ್ತಂಬರಿ ಹಾಕೋನು, ಖಾರ ಪುಡಿ ಹಾಕೋನು. ಉಪ್ಪು ಖಾರ ನಿಮ್ಮ ರುಚಿಗೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡಿರಿ. ನೋಡಿರಿ, ಇದನ್ನು ತರಿ ತರಿಯಾಗಿ ರುಬ್ಬಿಬಿಟ್ರೆ ರೆಡಿ ಆಕೈತೆ ನೋಡಿರಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೋಡಿರಿ, ಈ ಥರ ತರಿ ತರಿಯಾಗಿರಬೇಕು ಚಟ್ನಿ, ಮಾವಿನಕಾಯಿ ಚಟ್ನಿ. ಈ ಮಾವಿನಕಾಯಿ ನಮ್ಮ ಸೈಡ್ ಸಿಗಂಗಿಲ್ಲ ಈಗ. ಇಲ್ಲಿ ನೋಡಿರಿ ಮೈಸೂರಾಗ ಮಾವಿನಕಾಯಿ ಇನ್ನೂ ಸಿಗ್ತಾವೆ. ಬೆಂಗಳೂರು ಮೈಸೂರಾಗ ನಿಮಗೆ ಯಾವಾಗ ಬೇಕು ಅವಾಗ ಸಿಗ್ತಾವೆ ಮಾವಿನಕಾಯಿ. ಭಾರಿ ಮಸ್ತಾಗೈತೆ ರೀ ಚಟ್ನಿ. ನೀವು ಟ್ರೈ ಮಾಡಿರಿ ಸಿಕ್ಕರೆ. ಸೀಸನ್ನಾಗಂತೂ ಸಿಕ್ಕೇ ಸಿಗ್ತಾವು ಮಾವಿನಕಾಯಿ ಚಟ್ನಿ. ಬರೀ ಬಲೆ ತಿನ್ನಂಗಾಗೈತೆ ನೋಡಿರಿ. ರೆಡಿ ಆಯ್ತು ನಮ್ಮ ಮಾವಿನಕಾಯಿ ಚಟ್ನಿ. ಉಪ್ಪು, ಖಾರ, ಹುಳಿ, ಬೆಲ್ಲ ಮಸ್ತ್ ಐತ್ರಿ. ನೈಸ್ ಪೇಸ್ಟ್ ಮಾಡಬಾರ್ದು, ಹಿಂಗೆ ತರಿ ತರಿಯಾಗಿರ್ಬೇಕು. ನೋಡಿರಿ, ರೆಡಿ ಆಯ್ತು ಮಾವಿನಕಾಯಿ ಚಟ್ನಿ. ಒಳಗೆ ಘಮ ಘಮ ಅಂತತಿ. ಇಲ್ಲಿ ವಿಡಿಯೋ ಮುಗಿಸ್ತಾನೆ, ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತಾನೆ. ನಮಸ್ಕಾರ.